ಹಾಯ್ ಎಲ್ಲರಿಗೂ, welcome to the channel. ಇವತ್ತು ನಾವು ಒಂದು ಒಳ್ಳೆ ರೀತಿಯಾದಂತಹ ಒಂದು ಶರ್ಬತ್ ಮಾಡುವ, ಅದು ಕಲ್ಲಂಗಡಿ ಹಣ್ಣಿನಿಂದ. ನಾನಿಲ್ಲಿ ಚಿಕ್ಕ ಚಿಕ್ಕದಾದಂತಹ ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡಿ ತಗೊಂಡಿದ್ದೇನೆ. ಹಾಗೆಯೇ 2 ಕಪ್ ಆಗುವಷ್ಟು ಹಾಲು ತಗೊಂಡಿದ್ದೇನೆ. ಟೇಸ್ಟಿಗೆ ಅಕಾರ್ಡಿಂಗ್ ಎಷ್ಟು ಬೇಕು ಅಷ್ಟು ಸಕ್ಕರೆ ತಗೊಂಡಿದ್ದೇನೆ ಫ್ರೆಂಡ್ಸ್. ಸಕ್ಕರೆ ಬೇಕಿದ್ದರೆ ಸಕ್ಕರೆ ಹಾಕಿ, ಬೆಲ್ಲ ಹಾಕಿದರೆ ಬೆಲ್ಲ ಹಾಕ್ಕೊಳ್ಬೋದು, ಬೇಕಾದರೆ ಹನಿ ಕೂಡ ಹಾಕ್ಕೊಳ್ಬೋದು. ಹಾಗೆ ನಾನಿಲ್ಲಿ ಕಾಮಕಸ್ತೂರಿ ತಗೊಂಡಿದ್ದೇನೆ, ಅಂದರೆ ಚಿಯಾ ಸೀಡ್ಸ್, ಡ್ರೈ ಫ್ರೂಟ್ಸ್ ಹಾಕ್ತಾ ಇದ್ದೇನೆ. ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಬೇಕು ಅಕಾರ್ಡಿಂಗ್ ಅದನ್ನು ಹಾಕ್ಕೊಳ್ಬೋದು, ನಿಮ್ಮ ಹತ್ರ ಯಾವುದಿದೆ ಅದು. ನಾನಿಲ್ಲಿ ಬಾದಾಮ್ ಹಾಕ್ತಾ ಇದ್ದೇನೆ. ಹಾಗೆಯೇ ಇಲ್ಲಿಗೆ ಟೇಸ್ಟಿಗೋಸ್ಕರ ನಾನು ಪೆಟಲ್ಸ್ ಕೂಡ ಹಾಕ್ತಾ ಇದ್ದೇನೆ ಗುಲಾಬಿದ್ದು. ಗುಲಾಬಿ ತುಂಬ ಅಂದರೆ ತುಂಬ ಒಂದು ಒಳ್ಳೆ ರೀತಿಯಾದ ಫ್ಲೇವರ್ ಕೊಡುತ್ತೆ. ಹಾಗೆಯೇ ಸ್ವಲ್ಪ ಕಲರಿಗೋಸ್ಕರ ಕಲರ್ ಹಾಕ್ತಾ ಇದ್ದೇನೆ. ನೀವು ಬೇಕಿದ್ದರೆ ರೂಅಬ್ಸ ಕೂಡ ಹಾಕ್ಕೊಳ್ಬೋದು. ಒಳ್ಳೆ ರೀತಿಯಾದಂಥ ಮಿಕ್ಸ್ ಮಾಡ್ಕೊಳ್ಳಿ, ಒಂದು ಒಳ್ಳೆ ರೀತಿಯಾದಂಥ ಕಲರ್ ಬರುತ್ತೆ. ನೋಡಿ ನೀವು ಯಾವ ಥರ ಬರುತ್ತೆ ಅಂತ. ಬೇಕಾದರೆ ಕಲರ್ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಆಫ್ಟರ್ ಒಳ್ಳೆ ರೀತಿ ಮಿಕ್ಸ್ ಆದ ನಂತರ ನಾವಿಲ್ಲಿ ಐಸ್ ಹಾಕ್ತಾ ಇದ್ದೇವೆ. ಅಕಾರ್ಡಿಂಗ್ ನಿಮಗೆ ಐಸ್ ಬೇಕಿದ್ದರೆ ಹಾಕ್ಕೊಳ್ಳಿ. ಬೇಗ ಬೇಗ ಮಾಡಬೇಕಂತ ಇದ್ದರೆ ಯಾರಾದರೂ ನೆಂಟರು ಬಂದರೆ ಈ ಥರ ಮಾಡಿ ಕೊಡ್ಬೋದು. ಬೇಡ ಅಂತ ಹೇಳುವವರು ಫ್ರಿಜ್ಜಲ್ಲಿ ಇಟ್ಟು ಮತ್ತೆ ಸರ್ವ್ ಮಾಡಿ ಕುಡಿಬೋದು. ಒಂದು ಒಳ್ಳೆ ರೀತಿಯಾದಂತಹ ಇಲ್ಲಿ watermelon ಶರ್ಬತ್ ರೆಡಿಯಾಗಿದೆ. ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ಚಾನಲ್ ಇಷ್ಟ ಆದ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಬೋದು. ಹಾಗೆ ಲೈಕ್ ಕೂಡ ಮಾಡಿ, ಶೇರ್ ಕೂಡ ಮಾಡಿ. ನೀವು ಮಾಡುವ ಲೈಕ್ ಸಬ್ಸ್ಕ್ರೈಬಿಂದ ನಮಗೆ ತುಂಬ ಒಂದು ಒಳ್ಳೆಯ ರೀತಿಯ ಬೆನಿಫಿಟ್ ಕೂಡ ಆಗುತ್ತೆ. ಅಂದರೆ ಹಣ ಏನು ಬರೋದಿಲ್ಲ ಫ್ರೆಂಡ್ಸ್, ಒಂದು ಚಾನಲ್ ಗ್ರೋತ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಫ್ರೆಂಡ್ಸ್, ಮನೆಯಲ್ಲಿ ಮಾಡಿ ಕುಡಿಯಿರಿ. ಹಾಗೆ ಈ ವ್ಲಾಗಲ್ಲಿ ಇಷ್ಟ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಟಾಟಾ, ಬಾಯ್.